ನಿಂಬಳಗೆರೆ ಗ್ರಾಮದ ವೀರಭದ್ರ ಸ್ವಾಮಿ ಮಠಕ್ಕೆ ಅನಿರೀಕ್ಷಿತವಾಗಿ NT Srinivas MLA ಇವರು ನಮ್ಮ ಮಠಕ್ಕೆ ಆಗಮಿಸಿದ್ದು ನಮಗೆ ತುಂಬ ಸಂತೋಷವನ್ನು ಉಂಟು ಮಾಡಿದೆ. ಇವರಷ್ಟೇ ಖುಷಿವಂತರು. ಪ್ರತಿನಿತ್ಯ ಇವರ ಕಾರ್ಯಕ್ರಮಗಳು ಎಲ್ಲೆಲ್ಲಿ ನಡೆಸಿದಾರೆ ಅನ್ನೋದರ ಪೇಪರ್ ಓದೋ ಅಭ್ಯಾಸ ನನಗಿದೆ. ನನಗೆ ಓದಿ ಓದಿ ಇವ್ರ ಬಗ್ಗೆ ಎಷ್ಟೊಂದು ಜಾಣರಿದಾರಲ್ಲ, ಎಷ್ಟೊಂದು ಜನಪ್ರಿಯತೆ ಗಳಿಸಿದಾರಲ್ಲ ಅಂತಕ್ಕಂಥ ಒಂದು ಹೆಮ್ಮೆ ನಮ್ಮ MLA ಅವರಿಗೆ ಇದೆ ಅಂತಕ್ಕಂಥದ್ದು ನಾನು ಕಂಡುಕೊಂಡಿದ್ದೀನಿ. ಇವರ ಗುಣಗಳಾಗಲಿ, ಇವರ ಸಾರ್ವತ್ರಿಕ ಜೀವನವಾಗಲಿ, ಜನರ ಮೇಲೆ ಇವರಿಟ್ಟಿರೋ ಪ್ರೀತಿ ವಿಶ್ವಾಸಗಳು, ಜನರಿಗೆ ಎಷ್ಟು ಸಹಾಯ ಮಾಡಬೇಕು ಅದೆಲ್ಲ ತುಂಬ ಚೆನ್ನಾಗಿ ತಿಳ್ಕೊಂಡಿದ್ದಾರೆ. ಇಂಥ MLA ನಾನಂತೂ ನನ್ನ ಸರ್ವೀಸ್ನಾಗೆ ಇದೇ ಮೊದಲು ಅಂತ ನಾನು ಹೇಳಕ್ಕೆ ಬಯಸ್ತೀನಿ. ಇಂಥ ಒಳ್ಳೆ MLA ಅವರು ಆರಿಸಿ ಬಂದರೆ ನಮ್ಮ ದೇಶನೂ ಅಭಿವೃದ್ಧಿ ಆಗುತ್ತೆ, ಕರ್ನಾಟಕ ರಾಜ್ಯನೂ ಅಭಿವೃದ್ಧಿ ಆಗುತ್ತೆ. ಹಾಗೂ ಇವರು ಎಷ್ಟು ಜನಪ್ರಿಯತೆ ಗಳಿಸಿದ್ದಾರೆ ಅನ್ನೋದಕ್ಕೆ ಮೊನ್ನೆ ತಾನೇ ಕೇಂದ್ರದಿಂದ ಬಂದಿರತಕ್ಕಂಥ ನಿರ್ಮಲಾ ಸೀತಾರಾಮನ್ ಅದು ಓದಿ, ಇವತ್ತೇ ಓದಿದೆ, ಅವರಿಗೆ ಸಂತೋಷಪಟ್ಟರು. ನಿತ್ಯ ಪೇಪರ್ ಓದಿ ನಾನು ಇವ್ರ ವಿಷಯ ತಿಳ್ಕೊಳ್ತಿರ್ತೀನಿ. ಅನಿರೀಕ್ಷಿತವಾಗಿ ಇವತ್ತು ಪೇಪರ್ನಾಗ ಅವ್ರು ಬಂದದ್ದು ಅವ್ರಿಗೆ ನೆನಪು ಮಾಡಿದರೆ ಖುಷಿಪಟ್ಟರು. ಇವರಿಗೆ ಒಂದು ಉಡುಗೊರೆ ಒನಕೆ ಓಬವ್ವ, ಒನಕೆ ಓಬವ್ವನ ಒಂದು ಗೊಂಬೆಯನ್ನು ಅರ್ಪಿಸಿದ್ದಾರೆ. ಅಂದಾಗ ಅವರು ಎಷ್ಟೊಂದು ಅವ್ರ ಮೇಲೆ ಅಭಿಮಾನ.